Hello.
Hello.
ಎಲ್ಲಿದ್ದೀಯಪ್ಪಿ?
ಮನೇಲಿ.
ಹಲೋ.
ಹಲೋ, ಕೇಳಿಸ್ತಾ ಇಲ್ವಾ?
ಹಲೋ, ಎಲ್ಲಿದ್ದೀಯಾ?
ಮನೇಲಿ.
ರೂಮಿಗೆ ಬಂದ್ಬಿಟ್ಟು ವಿಡಿಯೋ ಕಾಲ್ ಮಾಡು.
ಹ್ಞೂ.
ಹಾ.
ಹಾಂ.
ಹಲೋ.
ಹಾಂ.
ಬೇಗ ಮಾಡು.
ಹ್ಞೂ.
ಮಾಡ್ತೇನು?
ಹ್ಞೂ.
ಬೇಗ ಮಾಡ್ಬೇಕು.
ಹ್ಞೂ, ಗೊತ್ತಾಯ್ತಾ?
ಹಲೋ.
ಹಲೋ.
ಎಲ್ಲಿದ್ದೀಯಪ್ಪಿ?
ಕಾಲೇಜಿಗೆ ರೆಡಿ ಆಯ್ತಾ ಇದ್ದೀನಿ.
ವಿಡಿಯೋ ಕಾಲ್ ಮಾಡು.
ಏಕೆ? ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಹ್ಞೂ.
ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಸರಿ, ಒಂದು ವಿಡಿಯೋಸ್ ಕಳಿಸು, ಸೆಕ್ಸ್ ವಿಡಿಯೋಸ್ ಒಂದೆರಡು.
ಆ?
ಯಾವ್ದಾದ್ರು ವಿಡಿಯೋಸ್ ಕಳ್ಸ.
ಯಾವುದು?
ಕಳ್ಸು, ಮಾಮೂಲಿ ಕಳಿಸ್ತದಲ್ಲ. ಹ್ಞೂ.
ಹ್ಞೂ.
ಬೇಗ ಕಳಿಸು.
ಹಲೋ.
ಹಲೋ.
ಎಲ್ಲಿದ್ದೀಯಪ್ಪಿ?
ಮನೇಲಿ.
ಹಲೋ.
ಹಲೋ, ಕೇಳಿಸ್ತಾ ಇಲ್ವಾ?
ಹಲೋ, ಎಲ್ಲಿದ್ದೀಯಾ?
ಮನೇಲಿ.
ರೂಮಿಗೆ ಬಂದ್ಬಿಟ್ಟು ವಿಡಿಯೋ ಕಾಲ್ ಮಾಡು.
ಹ್ಞೂ.
ಹಾ.
ಹಾಂ.
ಹಲೋ.
ಹಾಂ.
ಬೇಗ ಮಾಡು.
ಹ್ಞೂ.
ಮಾಡ್ತೇನು?
ಹ್ಞೂ.
ಬೇಗ ಮಾಡ್ಬೇಕು.
ಹ್ಞೂ, ಗೊತ್ತಾಯ್ತಾ?
ಹಲೋ.
ಹಲೋ.
ಎಲ್ಲಿದ್ದೀಯಪ್ಪಿ?
ಕಾಲೇಜಿಗೆ ರೆಡಿ ಆಯ್ತಾ ಇದ್ದೀನಿ.
ವಿಡಿಯೋ ಕಾಲ್ ಮಾಡು.
ಏಕೆ? ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಹ್ಞೂ.
ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಸರಿ, ಒಂದು ವಿಡಿಯೋಸ್ ಕಳಿಸು, ಸೆಕ್ಸ್ ವಿಡಿಯೋಸ್ ಒಂದೆರಡು.
ಆ?
ಯಾವ್ದಾದ್ರು ವಿಡಿಯೋಸ್ ಕಳ್ಸ.
ಯಾವುದು?
ಕಳ್ಸು, ಮಾಮೂಲಿ ಕಳಿಸ್ತದಲ್ಲ. ಹ್ಞೂ.
ಹ್ಞೂ.
ಬೇಗ ಕಳಿಸು.